ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿಯ ಪದ್ಮನಾಭನಗರ ಘಟಕ ವತಿಯಿಂದ ಆಯೋಜಿಸಲಾಗಿದ್ದ ರಾಷ್ಟ್ರಕವಿ ಕುವೆಂಪುರವರು ಕ್ರಾಂತಿಕಾರಿ ಭಾಷಣದ 50ರ ಸಂಭ್ರಮದ ಪ್ರಯುಕ್ತ ಬಿಬಿಎಂಪಿ ಮಾಜಿ ವಿರೋಧ ಪಕ್ಷದ ನಾಯಕರಾದ ಡಾಕ್ಟರ್ ಎ.ಎಚ್. ಬಸವರಾಜುರವರು ಹಾಗೂ ಬನಶಂಕರಿ ಬಿಡಿಎ ವಾಣಿಜ್ಯ ಸಂಕೀರ್ಣ ವರ್ತಕರ ಸಂಘದ ಅಧ್ಯಕ್ಷರಾದ ಶ್ರೀ ಟಿ.ವಿಜಯ್ ರವರು ಕುವೆಂಪುರವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಲೇಖಕರಾದ ಡಾಕ್ಟರ್ ನಾಗೇಂದ್ರ ಆರ್ ಗುಂಬಳ್ಳಿರವರು, ಉತ್ತಮ್ ಗೌಡರವರು, ರಮೇಶ್ ರವರು, ರವಿ, ನಾಗರಾಜ್, ರಾಜಕುಮಾರ, ನಾರಾಯಣಸ್ವಾಮಿ, ವಿಶ್ವನಾಥ, ರಾಮಾಂಜನಿ, ಆನಂದ್, ವೆಂಕಟಪ್ಪ, ಶ್ರೀನಿವಾಸ, ಮಹದೇವಪ್ಪ, ಶಶಿಧರ್, ಜ್ಞಾನ ವಿಜ್ಞಾನ ಸಮಿತಿಯ ಪದ್ಮನಾಭನಗರ ಘಟಕ ಅಧ್ಯಕ್ಷರಾದ ಡಾಕ್ಟರ್ ಎಂ ಪುಟ್ಟರಾಜು ಹಾಗೂ ಇನ್ನು ಅನೇಕರು ಉಪಸ್ಥಿತರಿದ್ದರು.
ರಾಷ್ಟ್ರಕವಿ ಪದ್ಮಶ್ರೀ ಪ್ರಶಸ್ತಿ ವಿಜೇತರು, ಈ ನಾಡಿನ ಒಬ್ಬ ಕನ್ನಡದ ಧೀಮಂತ ರಾಷ್ಟ್ರಕವಿ ಆಗಬೇಕಾದ್ರೆ ಅವರದೇ ಆದಂಥ ಒಂದು ಛಾಪನ್ನು ಮೂಡಿಸಿದಂಥ ಎರಡನೇ ರಾಷ್ಟ್ರಕವಿ ಅಂತ ನಾನು ಭಾವಿಸಿದ್ದೀನಿ ಈ ರಾಜ್ಯಕ್ಕೆ, ದೇಶಕ್ಕೆ. ಅಂಥ ಒಬ್ಬ ಪುಣ್ಯಾತ್ಮನನ್ನ ಪುತ್ಥಳಿ ನನಗಿವತ್ತು ಸಾರ್ಥಕತೆ ಆಗಿದೆ. 9/12/2009ರಲ್ಲಿ ಈ ಪುತ್ಥಳಿಯನ್ನು ಅನಾವರಣವನ್ನು ನಮ್ಮ ಗಣೇಶ್ ಮಂದಿರ ವಾರ್ಡಿನ ಎಲ್ಲ ನಾಗರಿಕರ ಬಂಧುಗಳ ಸಮೇತ ಮುಖೇನ ಸನ್ಮಾನ್ಯ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಇದು ಉದ್ಘಾಟನೆಯನ್ನು ಮಾಡಿದ್ದಕ್ಕೆ ಇವತ್ತು ಸಾರ್ಥಕತೆ ಆಯಿತು. ಇವತ್ತು 50 ವರ್ಷ ಅವರು ಕ್ರಾಂತಿಕಾರಿ ಭಾಷಣ ಮಾಡಿದಂಥ ದಿವಸ, ಆ ಒಂದು ಪ್ರಯುಕ್ತ ಇವತ್ತು ಅವರಿಗೆ ಮಾಲಾರ್ಪಣೆ ಮಾಡಿ ಗೌರವವನ್ನು ನಾವು ಹೆಚ್ಚಿಸ್ಕೊಳ್ಳುವಂಥ ಸಂಭ್ರಮದಲ್ಲಿ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ನಮ್ಮ BDA ಕಾಂಪ್ಲೆಕ್ಸಿನ ವರ್ತಕರ ಸಂಘದ ಅಧ್ಯಕ್ಷರು, ನನ್ನ ಆತ್ಮೀಯ ಸ್ನೇಹಿತರಾದಂಥ ವಿಜಯ್ ಅವರಿದ್ದಾರೆ, ನಮ್ಮ ಉತ್ತಮ್ ಗೌಡರು, ಎಲ್ಲ ಪದಾಧಿಕಾರಿಗಳು ಉತ್ತಮ್ ಗೌಡರು, ಶ್ರೀನಿವಾಸು, ನಮ್ಮ ರವಿ, ಶಶಿ ಮತ್ತು ಬನಶಂಕರಿ ರಮೇಶ್, ಬನಶಂಕರಿ ಕಲಾ ಸಂಘದ ಮುಖಂಡರಾದಂಥ ನಾರಾಯಣ ಸ್ವಾಮಿ ಅವರು, ವಿಶ್ವನಾಥ್ ಅವರು, ನಮ್ಮ ಕರಿಸಂದ್ರ ಸಮಾಜ ಸೇವಕರಾದಂಥ ರುದ್ರಬಾಬು ಅವರು, ರಾಮಾಂಜನೇಯ ಅವರು, ವೆಂಕಟಪ್ಪ ಅವರು, ಜೂನಿಯರ್ ರಾಜ್ಕುಮಾರ್, NJN Rajkumar ಅವರು, ಅನೇಕ ಎಲ್ಲ ನಮ್ಮ ಸ್ಥಳೀಯ ಮುಖಂಡರು ಇದ್ದಾರೆ, ನಮ್ಮ ಮಾತೆಯವರು ಸಹಿತ ಇದ್ದಾರೆ. ಈ ಒಂದು ಕಾರ್ಯಕ್ರಮ ಜ್ಞಾನ ವಿಜ್ಞಾನ ಪರಿಷತ್ತಿನ ವತಿಯಿಂದ ಇವತ್ತು ನಮ್ಮ ಪುಟ್ಟರಾಜು, ನಮ್ಮ ಪದ್ಮನಾಭನಗರ ಕಾನ್ಸ್ಟಿಟ್ಯೂನ್ಸಿ ಅಧ್ಯಕ್ಷರಾದಂಥ ಪುಟ್ಟರಾಜ್ ಅವರು, ಅವರಿಗೆ ಇವತ್ತು ಒಂದು ಸಾರ್ಥಕತೆ ದಿನ. ಈ ಒಂದು ಪುತ್ಥಳಿಯನ್ನು ನಾವಿಲ್ಲಿ ಮಾಡಿಲ್ಲ ಅಂದರೆ ಇಲ್ಲಿ ಮಾಡೋಕ್ಕಾಗ್ತಾ ಇರಲಿಲ್ಲ, ಅವ್ರು ನೆನಪು ಮಾಡೋಕ್ಕಾಗ್ತಿಲ್ಲ. ಅಂಥ ನೆನಪನ್ನು ಕಾರ್ಯಕ್ರಮವನ್ನು ಇವತ್ತು ಮಾಡಿದ್ದಾರೆ. ಅವ್ರಿಗೆ ಇಡೀ ಕನ್ನಡಿಗರ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಬೆಂಗಳೂರು ನಗರ ಜಿಲ್ಲೆಯ ಅಧ್ಯಕ್ಷರಾದಂಥ ನಾಗೇಂದ್ರ ಗುಂಬಳ್ಳಿಯವರು, ಅವರು ಒಬ್ಬ ಸಾಹಿತಿಗಳು, ಅವರು ಸಹಿತ ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ. ಒಟ್ಟಾರೆ ಮನುಷ್ಯ ಇದ್ದಾಗ ಏನು ಸಾಧನೆ ಇದೆಯಲ್ಲ, ಆ ಸಾಧನೆಯೇ ಉಳಿತದೆ, ಅಸತ್ಯ ಯಾವತ್ತೂ ಉಳಿಯಲ್ಲ ಅನ್ನೋದಕ್ಕೆ ಕುವೆಂಪು ಅವರೇ ಸಾಕ್ಷಿ. ಆ ಕುವೆಂಪು ಅವರ ನೆನಪು ಅಜಮರವಾಗಿ ಉಳಿತಿದೆ. ನಿನ್ನೆ ನಾವು ಮೈಸೂರಿಗೆ ನಂಜನಗೂಡಿಗೆ ಹೋಗ್ತಾ ಬರ್ತಾ ಕುವೆಂಪು ಅವರ ಉದ್ಯಾನವನದಲ್ಲಿ ಅವರು ದಿನನಿತ್ಯ ವಾಕಿಂಗು ಮತ್ತು ಅವರ ಪುತ್ಥಳಿಯನ್ನು ದರ್ಶನವನ್ನು ನಾವೆಲ್ಲ ಪುಟ್ಟರಾಜು, ನಾರಾಯಣ ಸ್ವಾಮಿ, ಮಂಜೇಗೌಡ, ನಮ್ಮ ಆನಂದ, ನಾವೆಲ್ಲರೂ ಸಹಿತ ಅವರು ನೆನ್ನೆನೇ ಅವ್ರನ್ನ ಒಂದು ನೆನಪು ಮಾಡಿಕೊಂಡೆ ನಾವು ಇವತ್ತು ಇಲ್ಲಿ ಬಂದು ಅವರಿಗೆ ಗೌರವವನ್ನು ಸಲ್ಲಿಸ್ತಾ ಇದ್ದೀವಿ. ಇದು ಕನ್ನಡಿಗರಿಗೆ ಹೆಮ್ಮೆಯ ದಿವಸ. ಸರ್ಕಾರ ಇದನ್ನು ಹಗುರವಾಗಿ ತೆಗೆದುಕೊಂಡಿದೆ. ಇಂಥ ಒಂದು ಸುಸಂದರ್ಭವನ್ನು ಭಾಳ ವಿಜೃಂಭಣೆಯಿಂದ ಕನ್ನಡದ 50ನೇ ವರ್ಷದ ರಾಷ್ಟ್ರಕವಿ ಕ್ರಾಂತಿಕಾರಿ ಭಾಷಣ ದಿವಸವನ್ನು ವಿಜೃಂಭಣೆಯಿಂದ ಆಚರಿಸಬೇಕಾಗಿತ್ತು. ಯಾಕೆಂದರೆ ಇವತ್ತು ಕನ್ನಡ ಅಂದರೆ ಸಾಕಷ್ಟು ಜನಕ್ಕೆ ಅರ್ಥನೇ ಆಗುವಂಥ ದಿವಸ ಕಾಣ್ತಾ ಇಲ್ಲ, ಎಲ್ಲ ಮರಿತಾ ಇರ್ತಾ ಇದ್ದಾರೆ. ಅಂಥ ಒಂದು ಸುಸಂದರ್ಭ, ಯಾರು ಕುವೆಂಪು ಅವರು, ಎಲ್ಲಿ ಹುಟ್ಟಿದ್ರು, ಅವರ ಇತಿಹಾಸ ಏನು, ಅವರ ಭಾವನೆ ಏನಿತ್ತು, ಅವರ ಕನ್ನಡಕ್ಕೆ ದೂರದೃಷ್ಟಿ ಏನಿತ್ತು ಅಂತಕ್ಕಂಥ ಒಂದು ವಿಚಾರ ಸಂಕಿರಣವನ್ನು ಇವತ್ತು ಎಲ್ಲಾದರೂ ಒಂದು ಕಡೆ ಮಾಡಿ ಒಂದು ಎಲ್ಲ ಈ ನಾಡಿನ ದಿಗ್ಗಜರನ್ನು, ಸಾಹಿತಿಗಳನ್ನ ಕರೆಸಿ ಒಂದು ಚರ್ಚಾ ಒಂದು ಕಾರ್ಯಕ್ರಮವನ್ನು ಮಾಡಿದರೆ ಒಂದು ಕನ್ನಡಕ್ಕೆ ಒಂದು ಮೆರುಗು ತರ್ತಾ ಇತ್ತು ಅಂತ ನಾನು ಈ ಸಂದರ್ಭದಲ್ಲಿ ಭಾವನೆಯನ್ನು ವ್ಯಕ್ತಪಡಿಸ್ತಾ, ಮುಂದಿನ ದಿನದಲ್ಲಾದರೂ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಸರ್ಕಾರಕ್ಕೆ ಮನವಿ ಮಾಡ್ತಾ ನಾನು ಕುವೆಂಪು ಅವ್ರನ್ನ ನೆನಪಾಡೋದಕ್ಕೆ ಮತ್ತು ಇವತ್ತು ನಾನು ಸಹಿತ ಈ ಪುತ್ಥಳಿಯನ್ನು ಸ್ಥಾಪನೆ ಮಾಡಿದ್ದಕ್ಕೆ ನನಗೆ ಸಾರ್ಥಕತೆ ಆಗಿದೆ ಅಂತೇಳಿ ಭಾವಿಸ್ತೇನೆ.
ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿ ಪದ್ಮನಾಭನಗರ ಶಾಖೆಯ ಅಧ್ಯಕ್ಷರಾದ ಶ್ರೀ ಪುಟ್ಟರಾಜರವರು ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರೂಪಣೆ ಮಾಡಿದ್ದಾರೆ. ಇವತ್ತು ರಾಷ್ಟ್ರಕವಿ ಕುವೆಂಪುರವರ 50ನೇ ವರ್ಷದ ಕ್ರಾಂತಿಕಾರ ಭಾಷಣವನ್ನು ಈ ಸಂದರ್ಭದಲ್ಲಿ ಉದ್ಘಾಟಿಸಿದ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು, ಈ ಭಾಗದ ಮುಖಂಡರು, ಅವರಿಗೆ ಒಂಥರ ನಮ್ಮ ಭಾಗದಲ್ಲಿ ಅಜಾತ ಶತ್ರು ಇದ್ದಂಗೆ ನಮ್ಮ ಎ.ಎಚ್. ಬಸವರಾಜರವರು. ಅವರಿಗೆ ಜಾತಿ, ಕುಲ ಮತ್ತು ಇನ್ನೊಂದು ಏನಿಲ್ಲ, ಬಡವರು ಬಗ್ಗರು ಅವ್ರು ಯಾರೇ ಹೋದ್ರೂ ಅವರು ಇವತ್ತೊಂದು ದಿವಸ ಸ್ಪಂದಿಸ್ತಾರೆ. ಅವರಿಗೆ ಈ ಉದ್ಘಾಟನಾ ಕಾರ್ಯಕ್ರಮ ಅಧ್ಯಕ್ಷತೆ ವಹಿಸಿದ್ದಕ್ಕೆ ನಾನು ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ.
ಅದೇ ರೀತಿ ಇವತ್ತು ಎಲ್ಲ ನಮ್ಮ ಪದಾಧಿಕಾರಿಗಳು, ಇಲ್ಲಿ ನೆರೆದಿರ್ತಕ್ಕಂಥ ನನ್ನ ಸ್ನೇಹಿತರು ಎಲ್ರಿಗೂ ಕೂಡ ಅಭಿನಂದನೆಗಳು ತಿಳಿಸ್ತಾ, ಕುವೆಂಪುರವರ ಬಗ್ಗೆ ನಾವು ಮಾತಾಡೋದಂತಂದರೆ ಅವರು ವಿಶ್ವಮಾನವರು, ನಾವಿನ್ನೂ ಅಲ್ಪಮಾನವರು ಅಂತ ಹೇಳೋದಕ್ಕೆ ಬದಲು ನಾವು ಅವ್ರ ಬಗ್ಗೆ ಮಾತಾಡೋಷ್ಟು ನಮಗೆ ಅವರ ಹಿನ್ನೆಲೆಯನ್ನು ತಿಳ್ಕೊಳ್ಳೋದಕ್ಕೆ ನಾವು ಇನ್ನೂ ಪ್ರಯತ್ನ ಮಾಡಬೇಕು. ಕನ್ನಡ ಸಾಹಿತ್ಯ ಲೋಕಕ್ಕೆ ಅವರು ಕೊಟ್ಟಂಥ ಕೊಡುಗೆ ಅಪಾರವಾದದ್ದು ಅಂತ ಕುವೆಂಪುರವರ ಪುತ್ಥಳಿಗೆ ಇವತ್ತು ಮಾಲಾರ್ಪಣೆ ಮಾಡೋದಕ್ಕೆ ಒಂದು ಅವಕಾಶ ಸಿಕ್ಕಿದ್ದಕ್ಕೆ ನಾನು ಧನ್ಯನಾಗಿದ್ದೀನಿ. ನಮ್ಮ ಪುಟ್ಟರಾಜರವರಿಗೆ ಮತ್ತು ಎ.ಎಚ್. ಬಸವರಾಜ್ ಅವರಿಗೆ, ನಮ್ಮ ಸ್ನೇಹಿತರಿಗೆ ಎಲ್ರಿಗೂ ನಾನು ನನ್ನ ಧನ್ಯವಾದಗಳನ್ನ ತಿಳಿಸ್ತಾ, ನನಗೆ ಈ ಎರಡು ಮಾತುಗಳನ್ನ ಆಡಲು ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ಜೈ ಹಿಂದ್, ಜೈ ಕರ್ನಾಟಕ.
ಆತ್ಮೀಯರೇ, ತಾವೆಲ್ಲರೂ ಕೂಡ ಇವತ್ತು ನಮ್ಮ ಇಡೀ ಜಗತ್ತು ಕಂಡಂತಹ, ನಾಡು ಕಂಡಂತಹ ರಾಷ್ಟ್ರಕವಿ ಕುವೆಂಪು ಅವರ ಒಂದು ಕ್ರಾಂತಿಕಾರಿ ಭಾಷಣದ ಒಂದು ಪ್ರಯುಕ್ತವಾಗಿ ನಮ್ಮ ಕುವೆಂಪು ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡೋದಕ್ಕೆ ಅವರು ಕಾರ್ಯಕ್ರಮವನ್ನು ಕೇಳಿಕೊಂಡಾಗ ಪ್ರೀತಿಯಿಂದ ಬಂದು ನಮ್ಮ ಸಮಾಜ ಸೇವಕರಾದಂತಹ ಡಾಕ್ಟರ್ ಎಚ್ ಬಸವಣ್ಣ ಅವರು ಮತ್ತು ವಿಜಯ್ ಸರ್ ಅವರು, ನಮ್ಮ ನಾರಾಯಣ ಸ್ವಾಮಿ ಅವರು, ಶಶಿಧರ್ ಸರ್ ಅವರು ಮತ್ತು ಲೋಕೇಶ್ ಅವರು, ಆನಂದ್ ಅವರು ಮತ್ತು ವೆಂಕಟಪ್ಪ, ಮಹದೇವಪ್ಪ ಮತ್ತು ಮಂಜುನಾಥ್, ನಮ್ಮ ಮಂಜೇಗೌಡರು, ಹೀಗೆ ಎಲ್ಲ ಕನ್ನಡದ ಈ ಭಾಗದ ಹಿರಿಯ ಕಲಾವಿದರು ಮತ್ತು ಹಿರಿಯ ಮುಖಂಡರು ಎಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದೀರಾ. ಹಾಗಾಗಿ ನಮ್ಮ ಕರ್ನಾಟಕ ಜ್ಞಾನ ವಿಜ್ಞಾನ ಪದ್ಮನಾಭನಗರ ಕ್ಷೇತ್ರದ ವತಿಯಿಂದ ತಮಗೆಲ್ಲರಿಗೂ ನಾನು ತುಂಬು ಹೃದಯ ಧನ್ಯವಾದಗಳನ್ನು ಈ ಮೂಲಕ ಸಲ್ಲಿಸ್ತಾ ಇದ್ದೀನಿ. ಹಾಗಾಗಿ ಇದೇ ರೀತಿಯಾಗಿ ಮುಂದಿನ ದಿನಗಳಲ್ಲೂ ಕೂಡ 29 ನಮ್ಮ ಕುವೆಂಪು ಅವರ ಜನ್ಮದಿನ. ಹಾಗಾಗಿ ದಯಮಾಡಿ ಅವತ್ತೊಂದು ದಿವಸ ಕೂಡ ನಮ್ಮ ಹಿರಿಯರೆಲ್ಲರೂ ಕೂಡ ಇದೇ ರೀತಿ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವುದರ ಮೂಲಕ ನಮ್ಮ ವಿಶ್ವಮಾನವ ಸಾಂಸ್ಕೃತಿಕ ಪ್ರತಿಷ್ಠಾನದ ವತಿಯಿಂದ ಹಮ್ಮಿಕೊಳ್ಳೋದಕ್ಕೆ ನಮ್ಮ ಟಿ.ವಿಜಯ್ ಸಾರು, ಡಾಕ್ಟರ್ ಎಚ್ ಬಸವರಾಜಣ್ಣವರು ಎಲ್ಲರೂ ಕೂಡ ನೀವೆಲ್ಲರೂ ಕೂಡ ಸಹಕರಿಸಬೇಕು ಅಂತ ನಾನು ನಮ್ರತೆಯಿಂದ ನಿಮಗೆ ವಿನಂತಿ ಮಾಡ್ತಾ ಇದ್ದೀನಿ. ಹಾಗೆಯೇ ಈ ನಾಡು ಕಂಡಂತಹ ರಾಷ್ಟ್ರಕವಿಯವರು ಒಂದು ಮಾತು ಹೇಳಿದರು, ಎಲ್ಲೇ ಹೋದರೂ ಕೂಡ ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀವು ಕನ್ನಡವಾಗಿರು ಅಂತ ಹೇಳಿದರು. ಆ ಮಾತನ್ನು ನೆನಪು ಮಾಡೋದ್ರ ಜೊತೆಗೆ ನನಗೆ ಈ ಸಬ್ಜೆಕ್ಟ್ ಕೊಟ್ಟಂತಹ ನಮ್ಮ ಕರ್ನಾಟಕ ಜ್ಞಾನ ವಿಜ್ಞಾನ ಬೆಂಗಳೂರು ನಗರ ಜಿಲ್ಲಾ ಅಧ್ಯಕ್ಷರಾದಂತಹ ನಮ್ಮ ಶ್ರೀಯುತ ಶ್ರೀಧರ್ ಸರ್ ಅವರು, ನಾ ಶ್ರೀಧರ್ ಅವ್ರನ್ನ ಈ ಸಂದರ್ಭದಲ್ಲಿ ನಾನು ನೆನೆಯುತ್ತೀನಿ. ಮತ್ತು ಅದ್ರ ಜೊತೆಗೆ ನಮ್ಮ ಮತ್ತೊಬ್ಬ ಗೆಳೆಯ ಶ್ರೀ ನರಸಿಂಹ ಅವ್ರನ್ನೂ ಕೂಡ ನಾನು ಈ ಸಂದರ್ಭದಲ್ಲಿ ನೆನೆಯುತ್ತಾ ಇದ್ದೀನಿ. ಹಾಗೆಯೇ ಇವತ್ತು ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಿದಂತಹ ತಮಗೆಲ್ಲರಿಗೂ ಕೂಡ ನಾನು ವಂದಿಸಿ ನನ್ನ ಎರಡು ಮಾತುಗಳನ್ನು ವಂದಿಸ್ತಾ ಇದ್ದೀನಿ. ಜೈ ಕರ್ನಾಟಕ ಮಾತೆ. ನಮಸ್ಕಾರ.